ಹಿರಿಯರಿಗೂ, ತಾಯಿ ತಂದೆಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ,
ತಾಯಿ ತಂದೆಗೆ ಕೂಡ,
ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಬಸನಾಳ ಗ್ರಾಮದ ಯೋಗಿನಾಥ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದಿಂದ ಪುರುಷರಿಗೆ ಎಲ್ಲ ಒಂದು ಪೌರುಷದ ನಮಸ್ಕಾರ, ಸ್ತ್ರೀಯರಿಗೆ ಎಲ್ಲ ಒಂದು ಮಮತೆಯ ನಮಸ್ಕಾರ,
ಹೌದು.
ಹೌದು ಹೌದಿಪ್ಪ.
ಯುವಕರಿಗೆ ಎಲ್ಲ ಒಂದು ಯೌವನದ ನಮಸ್ಕಾರ, ಯುವತಿಯರಿಗೆ ಎಲ್ಲ ಒಂದು ಕನಸಿನ ನಮಸ್ಕಾರ.
ಹೌದು ಹೌದಾ.
ಬಾಣಿ ಪ್ರಧಾನ ಮಂತ್ರಿ, ಬಾಣಿ ಮುಖ್ಯಮಂತ್ರಿಗಳು ಆಗಲಿರುವ ಮುದ್ದು ಮಕ್ಕಳಿಗೆಲ್ಲ ಯಾವ ನನ್ನ ಬಸನಾಳ ಕಲಾಗಾಯನ ಸಂಘದಿಂದ ಒಂದು ಸಾರಿ ಮುದ್ದಿನ ನಮಸ್ಕಾರಗಳನ್ನು ಹೇಳುತ್ತಾ ಬೀರಣ್ಣ, 12ನೇ ಶತಮಾನದಲ್ಲಿ ಮಹಾತ್ಮರು, ಶರಣರು, ಸಂತರು, ಸಿದ್ಧರು,
ಹೌದು. ಹೌದಿಪ್ಪ. ಹೇಳುತ್ತಾ ಹೇಳುತ್ತಾ ಮಾತಾ ಏನಂತಿಪ್ಪ?
ಆಹಾ, ಸಿದ್ಧಿ ಪುರುಷರು,
ಪವಾಡ ಪುರುಷರು, ಸಿದ್ಧಿ ಪುರುಷರು, ಯೋಗಿ ಪುರುಷರು ಒಂದೊಂದು ಮಾತುಗಳನ್ನು ಹೇಳಿದ್ರು.
ಹೌದು.
ಏನ್ ಹೇಳ್ಯಾರಿಪ್ಪ ಒಂದೊಂದು ಮಾತುಗಳು?
ಆ 12ನೇ ಶತಮಾನದಲ್ಲಿ ಮಹಾತ್ಮರು ಹೇಳಿರ್ತಕ್ಕಂಥ ಮಾತ, ಮಹಾತ್ಮರ ಶರೀರ ಮರಿಯಾಗಿ ಹೋಗ್ಯಾದ, ಕರೆ ಮಹಾತ್ಮರಾಡಿರ್ತಕ್ಕಂಥ ಮಾತ ಶಾಶ್ವತವಾಗಿ ಉಳಿದಾದ ಉಳಿದಾದ.
ಹೆಂಗ್ರಿಪ್ಪ ಅದು? ಹೌದು, ಮರ್ಯಾಗ ಹೋಗಿಲ್ಲಪ್ಪ, ಭೂಮಿ ತಲೆ ಮೇಲೆ ಉಳಿದಾದ. ಹೌದು,
ಅಂತ ಮಾತುಗಳನ್ನು ಯಾರು ಹೇಳಿದ್ರು ಅಂತ ಕೇಳಿದ್ರ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡುತಡಿ ಅಂತಕ್ಕಂಥ ಗ್ರಾಮದಲ್ಲಿ ತಂದೆ ನಿರ್ಮಲ ಶೆಟ್ಟಿ, ತಾಯಿ ಸುಮತಿಯವರ ಒಡಲೊಳಗ ಉದಯಿಸಿ ಬಂದಿರತಕ್ಕಂತಹ ಕನ್ನಡದ ಒಂದು ಮೊದಲ ಕವಿಯತ್ರಿಯಾಗಿರ್ತಕ್ಕಂತಹ
ಯಾರು ಹೇಳ್ಯಾರಿಪ್ಪ? ಆಹಾ, ಹೌದು, ಯಾರಿಪ್ಪ ಅವರು?
ಹೌದು.
ವೈರಾಗ್ಯದ ನಿಧಿಯ ತಿಳ ಕರೆದರು.
ಆಹಾ, ನಿಧಿ ಅಂತ ಕರೆದ್ರು.
ಅಕ್ಕ ಮಾದೇವಿ ಒಂದು ಮಾತನ್ನು ಹೇಳ್ತಾಳ.
ಏನ್ ಹೇಳ್ತಾಳಿಪ್ಪ?
ಅಕ್ಕ ಮಾದೇವಿ ಒಂದು ಮಾತು ಕೇಳಿದ್ರೆ ಈ ಭವ ಸಂಸಾರದಲ್ಲಿ, ಈ ವಿಷಮ ಸಂಸಾರದಲ್ಲಿ
ಆಹಾ,
ಹೌದು.
ಇವತ್ತೇ ಇದೇ ಕ್ಷಣದೊಳಗ ವೈರಾಗ್ಯ ಬರಬೇಕು ಅಂತ ಮಾತು ಹೇಳ್ತಾಳ ಅಕ್ಕ ಮಾದೇವಿ.
ಹೌದು,
ಎಂತ ಮಾತ್ರಿಪ್ಪ?
ಎಂತ ಮಾತು ಹೇಳ್ತಾಳು ಅಂತ ಕೇಳಿದ್ರ, ಜನ್ಮ ಕೊಟ್ಟು ಜಗ ತೋರಿಸಿರತಕ್ಕಂಥ ತಂದೆ ನೀನು ತೀರಿದರೆ
ಎಂತ ಮಾತಿಪ್ಪ ಅದು? ಆಹಾ, ತಂದೆ ನೀರು ತೀರಿದರೆ
ಶಿರವು ಹೋದಂತೆ ಅಂತ ಹೇಳ್ತಾಳಾಕಿ ಅಕ್ಕ ಮಾದೇವಿ.
ಹೌದು ಹೌದಿಪ್ಪ. ಹೌದು.
ಜನ್ಮ ಕೊಟ್ಟಿರ್ತಕ್ಕಂಥ ತಂದೆ ನೀನು ತೀರಿದರೆ ಶಿರವು ಹೋದಂತೆ,
ಶಿರವು ಹೋದಂತೆ,
ತಾಯಿ ನೀನು ತೀರಿದರೆ ಕರಳು ಕಿತ್ತು ಬಂದಂತೆ,
ಕರೋಳ ಕಿತ್ತಿ ಬಂದಂತೆ,
ಅಣ್ಣ ನೀನು ತೀರಿದರೆ ಬಲಭುಜ ಹೋದಂತೆ,
ಬಲಭುಜ ಹೋದಂತೆ,
ತಮ್ಮ ನೀನು ತೀರಿದರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆದೊಳಗ ಇದ್ದಿರತಕ್ಕಂಥ ಹೆಂಡತಿ ತೀರಿದರೆ
ಹೌದಾ?
ಸತಿ ತೀರಿದರೆ
ಮನೆ ಒಳಗಿನ ನಡಗಂಬ ಮುರಿದಂತೆ, ಗಂಡನ ಆಜ್ಞೆಯನ್ನು ಮೀರಿ
ಹೌದಾ?
ಆಹಾ
ಅನ್ನಧಿಕೃತವಾಗಿರ್ತಕ್ಕಂಥ ಪರಪುರುಷನ ಕೈ ಹಿಡಿದಿರ್ತಕ್ಕಂಥ ಮಡದಿ ತೀರಿದರೆ ಎಡಗಾಲಿನ ಚಪ್ಪಲ ನಾಯಿ ಒಯ್ದಂತೆ.
ಆಹಾ ಏನಾಗ್ತದಪ್ಪ ಅದು?
ಅದೇ ಮನಿಯೊಳಗ
ಆಹಾ
ಹದಿಹರಿಯವಾಗಿರ್ತಕ್ಕಂಥ 20-25 ವರ್ಷದ ಮಗ ತೀರಿದರೆ ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡಿರ್ತಕ್ಕಂಥ ಚನ್ನಮಲ್ಲಿಕಾರ್ಜುನ ಆ ತಾಯಿ ತಂದೆಯರ ಪಾಲಿಗೆ ಶಿಖರ ಉರುಳಿದಂತೆ ಅಂತ ಮಾತು ಹೇಳಿದರು.
ಹೌದು ಏನಾಗ್ತದಪ್ಪ? ಆ ಶಿಖರ ಹೌದು ಹೌದಿಪ್ಪ.
ಯಾರು? ಅಕ್ಕ ಮಾದೇವಿ.
ಹೌದು.
ಅದಕ್ಕೆ ಇವತ್ತಿನ ದಿವಸ ನಮ್ಮ ಕಂದಲಗಾಂವ್ ಕಲಾ ತಂಡಿನೂ ಮತ್ತು ಬಸನಾಳ ಕಲಾ ತಂಡಿನ ಕಾರ್ಯಕ್ರಮ ಸಂದ ಸಂದಿಗೆ ಎಷ್ಟು ಪಾಯಿಂಟ್ ರೇಂಜ್ ಬರಾಕತ್ತದ ಅನ್ನೋದು.
ಆಹಾ ಹೆಂಗ ನಡ್ದಪ್ಪ? ಆಹಾ
ಆ ಏರ್ಟೆಲ್ ಹೆಂಗ ರೇಂಜ್ ಬರ್ತದ, BSNL ಹೆಂಗ ಬರ್ತದ, ಜಿಯೋ ಹೆಂಗ ಬರ್ತದ, ಹಿಂಗ ಎಲ್ಲಾನು ಯಾವ ಕಾರ್ಡ್ಗಳು ಹೆಂಗ ಸ್ಟವರ್ ಬರ್ತಾವಲ್ಲ, ಹಂಗ ಇವತ್ತಿನ ದಿವಸ ಯಾವ ಕಾರ್ಡ್ ಎಷ್ಟು ಸ್ಟವರ್ ಬರ್ತೈತಿ ಅಂತ ಹೇಳಿ ಜಡ್ಜ್ಮೆಂಟ್ಗೆ ಕೂತಿರ್ತಕ್ಕಂತಹ ಜಡ್ಜಸ್ಗಳಾಗಿ ಬಂದಿರತಕ್ಕಂಥ ನಮ್ಮ BL Gante sir ಅವರು ಸಂದ ಸಂದಿಗೆ ಬಹಳ ವರ್ಣನೆ ಮುಖಾಂತರ ಎರಡು ಸಂದಿಗನ ಎರಡು ಮೇಳಗಳದ ಪರಿಚಯನ್ನು ಮಾಡಿಕೊಟ್ಟು ಹೇಳಲಿಕ್ಕತ್ತಾರ.
ಹಂಗ ಜಿಯೋ ಹೆಂಗ ಬರ್ತದ, ಹೌದ್ ಹೌದು ಹೌದು. ಹಾ ಜಜ್ರು ಹೇಳಕತ್ತಾರಿಪ್ಪ. ಹೌದ್ ಹೌದ್ ಹೇಳಕತ್ತಾರಿಪ್ಪ.
ಎರಡೂ ಮೇಲಿನ ಹಾಡಕ್ಕೆ ಬಹಳ ರಂಗ ಏರಿಯಾವ ಕರೆ, ಎರಡೂ ಮಾಸ್ತರ್ಗಳು ಜಡ್ಜ್ಮೆಂಟ್ ಮಾತ್ರ ಇವತ್ತು ಹೆಂಗಾಗ್ಯದ ಅಂತ ಕೇಳಿದ್ರ, ಮುಂಜಾನೆ 11 ಗಂಟೆಗೆ ಬರ್ಬೇಕಾದದ್ದು ಗಾಡಿ ರಾತ್ರಿ 8ಕ್ಕೆ ಬಂದಂಗ ಕಾರ್ಯಕ್ರಮ ನಡೆದಾವ.
ರಂಗ ಏನ್ ಹೇಳ್ತಾರೆ? ಹೌದ್ ಹೆಂಗಾಗ್ಯದಿಪ್ಪ? ಹಾ ಹಾ ಹೌದು.
ಯಾಕೆ ಹಿಂಗ ನಡೆದಾವು ಅಂತ ಕೇಳಿದ್ರ, ಹುಡುಗನಿಗೆ ಏನಾಗ್ಯದ ಅಂತ ಕೇಳಿದ್ರ, ಹುಡುಗನಿಗೆ ಬಹಳ ದಿವಸಿಗೆ ಪ್ಯಾಟ್ಯಾಗ ಹೋಗಿದ್ದತ್ತ.
ಯಾಕಿಪ್ಪ? ಏನಾಗ್ಯದ್ರಿಪ್ಪ? ಹುಡುಗ ಬಾಳ ದಿವಸಿಗೆ ಪೇಟೆ ಹೋಗಿದಂತ.
ಪ್ಯಾಟ್ಯಾಗ ಹೋಗ್ಯಾನ ಹುಡುಗ, ಯಾವತ್ತೂ ಅಡವಿ ಒಳಗಿರೋ ಹುಡುಗ ಬಹಳ ದಿವಸಿಗೆ ಪ್ಯಾಟ್ಯಾಗ ಹೋದಾಕರ ಆ ಪ್ಯಾಟಿ ಒಳಗ ನಾನಾ ತರದ ಎಲ್ಲಾರು ವ್ಯಾಪಾರಸ್ಥರು ಇರ್ತಾರ.
ಹಾ ಹಾ ಮಳ್ಳು ಹುಡುಗ. ಹಾ ಹಾ ಇರ್ತಾರಲ್ರಿ ಪೇಟ್ಯಾಗ.
ಯಾರು ಕಾಯಿಪಲ್ಯ ಮಾರೋರು ಇರ್ತಾರೋ, ಯಾರು ಬಂಗಾರ ಮಾರೋರು ಇರ್ತಾರೋ, ಯಾರ ಕಿರಾಣಿ ಅಂಗಡಿ ಇರ್ತಾವ, ಯಾರ ಚಪ್ಪಲ್ ಹೊಲೆಯವ್ರು ಹಿಡ್ಕೊಂಡು ಪ್ಯಾಟ್ಯಾಗಿರ್ತಾರ.
ಯಾರು ಬದರಿಕ ಮಾರ್ತಿರ್ತಾರ ಇರ್ತಾರಲ್ರಿ.
ಸುಂದರ ಹೆಣ್ಣು ಮಗಳು ಚಪ್ಪಲ್ ಹೊಲೆಯವನ ಹತ್ತಿರ ಹೋಗಿ ಚಪ್ಪಲ್ ಕಳೆದ ಸೂರ್ ದೂರ ಬಿಟ್ಟು ಚಪ್ಪಲ್ ಹೊಲ್ಯಾಕ ಕೊಟ್ಟಿದ್ದಳತ್ತ.
ಹಾ ಹಾ ಹೌದ್ ಹೌದಿಪ್ಪ.
ಈ ಅಡವಿ ಒಳಗಿದ್ದಿರ್ತಕ್ಕಂಥ ಹುಡುಗ ಬಹಳ ದಿವಸಿಗೆ ಪ್ಯಾಟ್ಯಾಗ ಹೋಗಿ ಆ ಸುಂದರ ರೂಪವಂತಿ ಹೆಣ್ಮಗಳಿಗೆ ನೋಡಿ ಆ ವರ್ಣನೆ ಮಾಡ್ಲಿಕ್ಕತ್ತ ಹುಡುಗ.
ಹೌದು. ಹಾ ಏನ್ ಮಾಡ್ತಾನೆಪ್ಪ ಸದು?
ಆ ನಿನ್ನ ನೋಡಿದ್ರ ಹೆಂಗಕ್ಕೈತಿ ನನಗತ್ತ ಕೇಳಿದ್ರ, ನೀ ಬೆಳದಿಂಗಳಕ್ಕ ಬಾಡಂಗಿದ್ದಿ ಹೆಣ್ಣು ಮಗಳಂದ್ರ, ನೀ ಬೆಳದಿಂಗಳಕ್ಕ ಬಾಡುವಂತ ಹೆಣ್ಣು ಮಗಳಿದ್ದಿ, ನಿನ್ನ ಕಾಲ ನೋಡಿದ್ರ ಹತ್ತಿ ಹಳ್ಳಿ ಹಂಗದಾವ, ಹಲ್ಲ ನೋಡಿದ್ರ ದಾಳಂಬ್ರಿ ಬೀಜಿನಂಗಿದ್ದಾವ, ನಿನ್ನ ರೂಪ ನಿನ್ನ ಮುಖ ನೋಡಿದ್ರ ಸೇಬು ಹಣ್ಣಿದ್ದಂಗದಾವ, ಇಂಥ ಚಪ್ಪಲ್ ಹೆಂಗ ಹರಿದಾವು ಅಂತ ಹೇಳಿ,
ಹಾ ಹಾ ಹೌದ್ ಹೌದಾ? ಹೌದಾ? ಹೌದ್ ಹೌದಿಪ್ಪ. ಇಂಥ ಮೈ ಕಾಲಾಗ ಇಂಥ ಚಪ್ಪಲ್ ಹೆಂಗ ಹರಿದು ಅಂತೇಳಿ ಆ ಹುಡುಗ ಕೇಳ್ತಾನ.
ಹೆಂಗ ಹರಿದು ಅಂತೇಳಿ ಹುಡುಗ ಆ ವರ್ಣನೆ ಮಾಡ್ತಿದ್ದ ಚಪ್ಪಲ್ ಹೊಲಿಯೋನ್ ಹತ್ತಿರ.
ಹಾ ಅವಾಗ ಏನ್ ಹೇಳ್ತಾಯಪ್ಪ ಹುಡುಗಿ?
ಅವಾಗ ಹೆಣ್ಮಗಳಂದಳತ್ತಕ್ಕಿ, ಇವು ಚಪ್ಪಲ ಮೆತ್ತಾನ ಹತ್ತಿ ಹಳ್ಳಿ ಅಂತ ಕಾಲ ಹಾಕಿ ಹರಿದಿಲ್ಲ,
ಏನಂತಾಳು? ಹಾ ತಿರ್ಗಾಡಿ ಹರಿದಿಲ್ಲ ಅವು.
ನಿನ್ನಂತ ಹುಚ್ಚನನ್ನ ಹಾಟಗಳಿಗೆ ಹೊಡೆದು ಹರಿದಾವು ಅಂದಲತ್ತಕ್ಕೆ.
ನಿನ್ನಂತ ಹುಚ್ಚರನ್ನ ಹಾಟ ತಲೆಯಾಗಿಟ್ಟು ಹರಿದವಂತ ಹೇಳ್ತಾಳ ಆಕಿ.
ಹರಿದಾವತ್ತು ಹೇಳಿದಳತ್ತ.
ಹಾ, ಸದೇನಂತವ್ರಿಗೆ.
ಇವತ್ತಿನ ದಿವಸ ಕಾರ್ಯಕ್ರಮ ಅನ್ನೋದು ಹೆಂಗ ನಡೆದಾವ, ನಾವು ಎಲ್ಲಿದಿಂದ ಎಲ್ಲಿಗೆ ಬಂದೆವು, ಇಲ್ಲಿದಿಂದ ನಾವು ಏನು ಗಳಿಸ್ಕೊಂಡು ಹೋಗಬೇಕು.
ಹಾ ಹಾ ಹೌದ್. ಇಲ್ಲಿದಿಂದ ಏನು ಒಯ್ಬೇಕಾಗ್ಯದ?
ಒಂದು ತನ್ನ ಸಣ್ಣ ತಂಗಿ ಸಮಾನಾಗಿದ್ದಿರ್ತಕ್ಕಂಥ ಸಹೋದರಿ ಮ್ಯಾಲೊಳಗೆ ನಾವು ಬಂದೀವಂದ್ರ, ನಾವು ಅಡವಿಗೆ ಬಿದ್ದಿಂದ ಮಾತಾಡಿದೇವಂದ್ರ ನಾಳೆ ಏನಾರ ಪ್ರಾಬ್ಲಮ್ ಆದಿತ್ತು ಅನ್ನೋ ವಿಚಾರ ಬಿಟ್ಟು ಭಾಳ ಜಡ್ಜ್ಮೆಂಟ್ ಪ್ರಕಾರ ಹೋದ್ರು ಕೂಡ ಆ ಹಿಂದಿನವ್ರು ಹೇಳ್ತಿದ್ರು, ಕತ್ತಿ ಕತ್ತಿ ಕಾರ್ನ ಮುದುಕಿ ಹೂರ್ನ ತಿಂದೇವ್ ಚೆಲ್ದೇವ್ ಅಂತಲೇ.
ಹಾ ಹೌದ್ ಹೌದ್ ಹಾ ಹಾ ತಿಂದೆ ತಿಂದೆ ತಿಪ್ಪಿಗೆ ಚಲ್ದೆ ಹಿಂಗ್ರಿ ಆಗ್ತದ.
ಹಾ, ಅಂತ ಕತ್ತಿ ಮಾಸ್ತರ್ ಇಲ್ಲಿ ಎರಡನೇ ಪಾಳಿಗೆ ಬಂದು ಮಾಸ್ತರ್ ಹೆಂಗ ಹೇಳ್ದ, ಏ ನಾ ಅಲಕ್ನೂರ್ ಆದದ್ದು ಹೇಳ್ತೇನೆ, ಕ್ವಾನೂರ್ ಆದದ್ದು ಹೇಳ್ತೇನೆ, ಹುಣ್ಣೂರ್ ಆದದ್ದು ಹೇಳ್ತೇನೆ, ನಾಗಟಾನ್ ಆದದ್ದು ಹೇಳ್ತೇನೆ, ಆ ಇದನ್ನೆಲ್ಲ ಹೇಳ್ತೇನೆ.
ಹೆಂಗ ಹೇಳ್ತಾನಪ್ಪ? ಹಾ
ಅಮೋಘ ಸಿದ್ಧ ಕಾಲು ಎಕ್ಕಡೆ ಮಾಡಿ ಮಕ್ಕೊಂಡ, ತಲಿ ಎಕ್ಕಡೆ ಮಾಡಿದ್ದ.
ಹಾ ಹಾಯ್
ಏಯ್ ಹುಚ್ಚ, ಯಾರಿಗೆ ಏನು ಮಾತಾಡಬೇಕು, ನನ್ನ ಏರಿ ಮೈಕಿನ ಮುಂದೆ ನಿಂದ್ರಿಸ್ಯಾರತ್ ಹೇಳಿ ಭಾಳ ನಾವೇ ಶಾನ್ಯಾರತ್ತೇಳಿ ಮನಸ್ಸಿಗೆ ಬಂದಂಗ ಮಾತಾಡಿದ್ರ ಎಷ್ಟೋ ಮೊನ್ನೆ ನೂತನದಾಗ ಮಣಿವಿ ಮುತ್ಯಾರಿಗೆ ಮೋಸ ಮಾಡ್ಬೇಕಂತ ಜೀಪಿನಾಗ ಕುಂಡ್ರಸ್ಕೊಂಡು ಹೋಗಕ್ಕೆ ಕಣ್ಣು ಕಳ್ಕೊಂಡವು ಹುಚ್ಚಿ.
ಮುಂದೆ ಇಟ್ಟು ಬಾದೆಪ್ಪ, ನಾವೇ ಶಾಣ್ಯರಂತ ಹೇಳಿ. ಹಾ ಹಾ ಅಲ್ಲ ಹೋಗ್ಬೇಡಪ್ಪ.
ಯಾರಿಗೆ ಏನು ಮಾತಾಡಬೇಕು, ದೇವರು ಅಂದ್ರ ಬೂದಿ ಮುಚ್ಚಿದ ಬೆಂಕಿದ್ದಂಗ.
ಹೌದಾ?
ಆ ಬೂದಿ ಮುಚ್ಚಿದ ಬೆಂಕಿನ ಸಂಗಾಟ ಎಟ್ಟ ಆಟ ಆಡ್ಬೇಕು ಅಟ್ಟೆ ಆಟ ಆಡು.
ಹೌದು,
ಯಾರ್ದಾರೆ ಕಾಪಿ ಮಾಡಿ ನೀ ಮಾತಾಡಕ್ ಹೋಗಿ ನೀ ಯಾರ್ದ ಕಾಪಿ ಮಾಡಿ ಮಾತಾಡಕತ್ತಿ, ನಿನ್ನಂಗೆ ಯಾವ ಸೂರ್ ಮಾತಾಡ್ತಾನ, ಯಾವ ಸೂರ್ನು ಕಾಪಿ ಮಾಡಿ ತಂದ ನೀ ಇಲ್ಲಿ ನಡೆಸಿರೋದು ನನಗೆ ಸರ್ವತ್ತ ಗುರ್ತೈತಿ.
ಎಲ್ಲ ಗೊತ್ತದಿಪ್ಪ.
ಇನ್ನೂ ನೀ ಸಣ್ಣವಿದ್ದಿ, ನಾನೇನು ಭಾಳ ದೊಡ್ಡವ ಅಂತ ಹೇಳುದಿಲ್ಲ, ಇನ್ನೂ ಬೆಳಿಬೇಕಾದ್ರ
ಹಾ, ಇನ್ನ ಸಣ್ಣ ಓದಿ ಇನ್ನ ಮುಂದೆ ಬೆಳಿಬೇಕಾಗ್ಯದ ಇನ್ನ.
ಬಹಳ ಒಳ್ಳೆ ಗುರುವಿನ ಉಪದೇಶ ತಗೋಬೇಕಾಗ್ಯದ.
ಹೌದಾ?
ಒಳ್ಳೆ ಗುರುವಿನ ಉಪದೇಶ ತಗೊಂಡು ಮ್ಯಾಲ ಬರ್ಬೇಕಾಗ್ತದ.
ಹೌದ್.
ಅದಕ್ಕೆ ಹಳ್ಳೂರು ಸತ್ಯಕ್ಕ ಬಹಳ ಸಾರಿ ಸಾರಿ ಹೇಳ್ಯಾರ, ಬಲ್ಲವನಿಗೆ ಬಗಲಾಗ ಐತತ್ತ, ಅರಿಲ್ಲದವನಿಗೆ ಮುಗಲಾಗ ಐತತ್ತ.
ಹಾ ಹೌದಿಪ್ಪ.
ಬಲ್ಲವಂಗ ಬಗಲಾಗ ಹೆಂಗೈತಿ, ಅರಿಲ್ಲದವಂಗ ಮುಗಲಾಗ ಹೆಂಗೈತಿ.
ಹೆಂಗ್ರಿಪ್ಪ?
ನೀ ಎಂತ ಮಾತು ಹೇಳಿದಿ?
ಹಾ
ಏ ನಮ್ಮ ಮತ್ತೆ ಪದ್ಮಾವತಿನ ನಿಮಗ್ ಕೊಟ್ಟಿವು ಅಂತ ಹೇಳಿದಿ.
ಹಾ
ಆ ನಮ್ಮನ್ನ ಒಡೆಯರ್ನ ಮಾಡಿ, ಆ ನಾವು ಕೋಟ್ಯನವ್ರನ್ನ ಮಾಡಿ, ಆ
ಅಪ್ಪ. ಹಾ ಯಾಕರೆ ಬಾ ಡೋಕಾ ಬಿರ್ಲಕ್ಕ ಎಲ್ಲಿದ್ದಾರೆ ಹಿಡ್ಕೊಂಬಂದೆ ಚರ್ಮನ ಮಾಸ್ತರ್ಗ.
ಇಲ್ಲ ಹೆಂಗ್ ನೀ ಮಾತಾಡಕತ್ತಿ ನಿನ್ನ ಮಾತಿಯಲ್ಲಿ? ಇಲ್ಲಿ ಏನದ ಸದ್ಯಕ್ಕ 5-6 ಮಂದಿ ಹುಡುಗರು ನಮ್ಮ ಅಜ್ಜಯ್ಯನ ಹಿಡ್ಕೊಂಡು, ಆ ನಮ್ಮ ಗುಡುಗುಡಿ ಅನ್ನೋರ್ನ ಹಿಡ್ಕೊಂಡು, ಕಾಮಂತ ಅನ್ನೋರ್ನ ಹಿಡ್ಕೊಂಡು, ಇಲ್ಲಿ 5-6 ನಮ್ಮ ಪ್ರೀತಿಯ ಸಹೋದರ ಎಲ್ಲರೂ ಅಂತಂದ್ರ ಸದ್ಯ ವಿಡಿಯೋದಾಗ ಅದಾರ.
ಹಾ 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 ಅದಾರಿಪ್ಪ.
ಎಲ್ಲ ವಿಡಿಯೋ ಮಾಡಿ ತಾಸು ತಾಸಿನೊಳಗೆ ಜಗತ್ತಿಗೆಲ್ಲ ಸ್ಪಡ್ ಮಾಡಿ ಬಿಡ್ತಾರ.
ಹಾ
ನಾವು ಮಾತಾಡೋ ಮಾತಾ, ನಾವು ಹಾಡು ಹಾಡ ಇಲ್ಲಿ ಬಂದವ್ರಿಗಟ್ಟ ಕೇಳಿಸ್ಲಿಕ್ಕತ್ತೇವನ್ ಬೇಡ.
ಹೌದ.
ಈ ಜಗತ್ತಿನ ನಾಡಿನ ಮೂಲೆ ಮೂಲೆಯಲ್ಲಿ ಎಲ್ಲಿ ಕನ್ನಡ ಐತಿ ಅಲ್ಲಿವರೆಗೆ ಕೇಳಿಸಕತ್ತದ.
ಹಾ
ಅಲ್ಲಿವರೆಗೆ ಕೇಳಿಸ್ತದಂದ್ರ ನಿಮ್ಮ ಮತ್ತೆ ಪದ್ಮವಣ್ಣಂಗರಿ ಯಾವ ಆಧಾರ ಮೇಲೆ ಅಂದಿ?
ಅದು ಬೇಕಲ್ಲ ಆಧಾರ ಅದಕ್ಕ.
ನಿಮ್ಮ ಅತ್ತಿ ಪದ್ಮ ನಿಮ್ಮ ಅತ್ತಿನೇ ಹೌದತ್ತ ಹೇಳಿ.
ಹಾ, ನಿಮ್ಮ ಅತ್ತಿನೇ ಹೌದಂತೇಳಿ.
ಶಿವಪುರಟ್ಟಿ ನರೋಟ್ಯ ನಾಗರಾಯ ಗೌಡನ ಮಗಳತ್ತ ಹೇಳಿ.
ಹೌದ್.
ಆ ನರೋಟ್ಯ ನಾಗರಾಯ ಗೌಡನ ಬೆಡಗದ.
ಹೌದ.
ನರೋಟ್ಯ ನಾಗರಾಯ ಗೌಡ ಹಿಂಗೆ ಸಿದ್ಧ ಸಿರಿಯೊಳಗೂ ಬರ್ದಾರ.
ಹಾ.
ಅಡಿಯಪ್ಪ ಮಾರಾಯರು ಬರ್ದಾರ.
ಬರ್ದಾರಿಪ್ಪ.
ನರೋಟ್ಯ ನಾಗರಾಯ ಗೌಡನ ಬೆಡಗ ನಿನಗಾಯ್ತು.
ರೇ!
ಆ ನರೋಟ್ಯ ನಾಗರಾಯ ಗೌಡನ ಅಡ್ಡಹೆಸರು ನಿನಗಾಯ್ತು.
ಹೌದು.
ಆ ಶಿವಪುರ್ ಹಟ್ಟಿಗೆ ನೀನ್ ಏನಾರ ಸಂಬಂಧ ರೀ ಅದಿಯೋ?
ಹೌದ್, ಏನು ಸಂಬಂಧ ಇದೆಯೋ? ಏನು ಹೇಳ್ತು ಮಾಸ್ತರ?
ನಂದು ನಿಂದು ಹೆಂಗಂತ ಕೇಳಿದ್ರ, ಇದ್ದಂಗಿರ್ಬೇಕು, ಇಲ್ಲದಂಗಿರ್ಬೇಕು, ಆಮೇಲೆ ಕರೆದಂದ್ರ ಬಿಟ್ಟು ಹೋಗಂಗಿರ್ಬೇಕು.
ಹಾ. ಹೌದ್.
ನಾನು ನೀನು ಯಾರ?
ಹಾ ಹಾ, ಯಾರಿಪ್ಪ?
ನಾನು ನೀನು ಬರೇ ಪಾತ್ರಧಾರಿಗಳಿದ್ದೆವು.
ಹೌದ್, ಸೂತ್ರಧಾರಿ ಬ್ಯಾರೆ ಅದಾನವ.
ಸೂತ್ರಧಾರಿ ನಮಗ್ ಬಿಟ್ಟು ಕಡೆಗೇನದನವ.
ಹಾ.
ಏರ ನೀನು ನರಮಾನವನಾಗಿ ಜಡದೇಹವನ್ನು ತಕ್ಕೊಂಡು ಈ ಮರ್ತ್ಯ ಲೋಕಕ್ಕ ಮಾಂಸ ಪಿಂಡದಿಂದ ನಾವು ಬಂದು ಆ ದೇವರ ಸಮಾಂತರ ನಾವತ್ತೇಳಿ ಮಾತಾಡಕ್ ಹೋದ್ರ ಎಂದೆಂದೂ ಅವರು ಪಾದ ಮೇಲೆ ಇದ್ದಿರ್ತಕ್ಕಂಥ ಧೂಳದ ಕಣ ಸಹಿತ ನಾನು ನೀನು ಆಗವ್ರಲ್ಲ.
ಹೌದು. ಬಂದು ಹಾ. ಹೌದಿಪ್ಪ.
ಆಗ್ಲಿಕ್ಕೂ ಬರುದಿಲ್ಲ.
ಬರಂಗಿಲ್ಲಪ್ಪ, ಬರಂಗಿಲ್ಲ.
ಅದಕ್ಕೆ ನಿಮ್ಮಂತವ್ರ ಸಂಬಂಧ ಹೇಳ್ಯಾರ.
ಏನಪ್ಪ?
ಗುರಿ ತಾಗದ ಬಾಣ ನೂರಾರು ಎಸೆದರೆ ಫಲವೇನು?
ಫಲವೇನು?
ಬರೀ ಮಾತನಾಡಿದರೆ ಫಲವೇನು?
ಹೌದಾ?
ದಾನವಿಲ್ಲದ ಮನಿ ದೊಡ್ಡದಿದ್ದರೆ ಫಲವೇನು?
ಆಹಾ.
ಹಸದ ಕರವನ್ನು ಒಯ್ದು ಒದೆಯುವ ಆಕಳಿಗೆ ಬಿಟ್ಟಂತೆ ಸರ್ವಜ್ಞ ಅಂತ ಹೇಳ್ಯಾರ ಅವ್ರು.
ಹೌದು ಹೌದು, ಹೇಳ್ಯಾರಪ್ಪ, ಮಾತು ಹೇಳ್ಯಾರ.
ಸರ್ವಜ್ಞ ಮೂರ್ತಿಗಳ ಏನ್ ಹೇಳಿದ್ರು?
ಆಹಾ. ಏನಪ್ಪ?
ನಮ್ಮ ಅತ್ತಿ ಪದ್ಮವನ್ನ ನಿಮಗ್ ಕೊಟ್ಟಿವು, ಮುಂದೆ ಪದ್ಮವನ್ನ ಮಗಳನ್ನ ರಬಕವ್ ನಾವು ತಗೊಂಡಿವು.
ಹೌದ್. ಹಾ.
ಅದು ಅಲ್ಲದೆ ಹಿಡ್ಕಲ್ BL ಗಂಟಿ ಸರ್ಗ ನಿಮ್ಮ ಅಕ್ಕಗೆ ತಗೊಂಡಿವು.
ಹಾ.
ಆ ಮುಂದೆ ನಿನ್ನ ಮಗಳಿಗೆ ನನಗೆ ತಗೊಂಡಿವು.
ಅಬ್ಬಾ.
ಈ ಇಟ್ರಾಯನ ಸನ್ನಿಧಾನದೊಳಗ ಹಿಡ್ಕಲ್ ಬ್ಯಾರೆ ಅಲ್ಲ, ಅಳಗವಾಡಿ ಬ್ಯಾರೆ ಅಲ್ಲ.
ಹಾ. ಹೌದು.
ಹಿಡ್ಕಲ್ ಗಂಟಿ ಸರ್ ನನಗ ಬೀಗರಾಗ್ತಾರ, ನಮ್ಮ ಅಕ್ಕನ ಮಾಡ್ಕೊಂಡಾರ್ತ ನೀ ಸಿದ್ಧ ಮಾಡಿದ್ರೆ ನೀ ಗೆದ್ದಂಗ, ನಾ ಬಿದ್ದಂಗ.
ಹೌದಾ?
ನಾಳೆ ಹರಿವತ್ತದ ಎಲ್ಲ ವಿಡಿಯೋಕ್ಕೆ ಇದೇ ಟೈಟಲ್.
ಹೌದು.
ಹಿಡ್ಕಲ್ ಗಂಟಿ ಸರ್ ನನಗೇನು ಅಣ್ತಂಬ್ರಾಗ್ತಾರ ಅಂತೇಳಿ ಅವರಿಗೆ ಹಚ್ಚೋದು ನನ್ನ ಕರ್ತವ್ಯ.
ಹಾ. ನೀವು ಮಾವ ಆತನಂತ ಹೇಳಿ ವರಿಗೆ ಹಚ್ಚಬೇಕು ನೀವ.
ಮತ್ತ ನಮ್ಮ ಅಕ್ಕ ಆಗ್ಲಿ ನಮ್ಮ ಅತ್ತಿಗೆರೆ ನಾವು ಕೊಟ್ಟಿವತ್ತ ಹೇಳಿ ನೀ ಸಿದ್ಧಾಂತ ಏರಿ ಪಟ್ಗುಂದಿ ಊರಾಗ ಮಾಡಿದಿ ಅಂದ್ರ ನೀನೇ ಗೆದ್ದಂಗ, ನಾನೇ ಬಿದ್ದಂಗ.
ಹೌದ್.
ಆ ಹಿಂಗ ತಿಳ್ಕೊಂಡ ಹಿಂದಿನವರು ಸಿಡ್ಯಾನ ಮಾಸ್ತರ್ಗೆ ಸಿಮ್ಮನ ಮರಿಯತ್ ಯಾಕಂದ್ರು?
ಹಾ. ಯಾಕಂದ್ರಿಪ್ಪ?
ಸಿಡ್ಯಾನ ಮಾಸ್ತರ ಸಾಹಿತ್ಯ ಕೇಳಿ ಸಿಮ್ಮನ ಮರಿ ಅಂತೇಳಿ ಮಣಿಯ ಮುತ್ಯಾರ ಕರಿಬೇಕಾದ್ರ ಸುಮ್ಮ ಕರಿಲಿಲ್ಲ.
ಹೌದಾ?
ಹಿಂದಿನವರಲ್ಲಿ ಹೆಂಗಿತ್ತು ಅಂತ ಕೇಳಿದ್ರ, ಮಾಳಿಂಗರಾಯ ಬಾಳ ಹೆಚ್ಚ, ಅಮೋಘ ಸಿದ್ಧ ಕಮ್ಮಿ.
ಹೆಂಗ್ರಿಪ್ಪ? ಹೌದ್.
ಒಂದು ಪಂಥದವ್ರು ಹಾಡುದು.
ಹಾಡೋದು.
ಅಮೋಘ ಸಿದ್ಧ ಬಾಳ ಹೆಚ್ಚ, ಮಾಳಿಂಗರಾಯ ಕಮ್ಮಿ ಅಂತೇಳಿ ಇನ್ನೊಂದು ಪಂಥದವ್ರು ಹಾಡುದು.
ಹೌದಿಪ್ಪ.
ಹಿಂಗ ನಡೆದದ್ದನ್ನು ನೋಡ್ಕೊಂಡು ಶಾನ್ಯಾರು ಏನ್ ಮಾಡಿದ್ರು?
ಏನ್ ಮಾಡ್ಯಾರಿಪ್ಪ?
ದೇವನೊಬ್ಬ ನಾಮ ಹಲವು ಪರಮ ಪತಿವ್ರತ ಧರ್ಮದ ಹೆಣ್ಣು ಮಗಳಿಗೆ ಗಂಡನೇ ಒಬ್ಬ ದೇವರು, ಗಂಡನ ಬಿಟ್ಟರೆ ಜಗತ್ತದೊಳಗ ಅನ್ಯ ದೇವರುಗಳೇ ಇಲ್ಲ.
ದೇವರಿಲ್ಲ. ಹೌದಾ?
ಹಂಗ ಇವತ್ತಿನ ದಿವಸ ದೇವ್ರು ಹೆಂಗಪ್ಪ ಅಂತ ಕೇಳಿದ್ರ, ಒಬ್ರು ಅಮೋಘ ಸಿದ್ಧ.
ಹಾ ಹಾ.